ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ಸ್ಪೆಷಲ್ ಸಾಂಬಾರು prawns ಮತ್ತು ಜೀಗುಜ್ಜ ಹಾಕಿ ತುಂಬ ಟೇಸ್ಟ್ ಆಗುತ್ತೆ, ತುಂಬ ರುಚಿಯಾಗುತ್ತೆ ಇದು ಸಾಂಬಾರು. ನೋಡಿ, ಮತ್ತು ನಮ್ಮ ರೆಸಿಪಿಗಳೆಲ್ಲ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಮಾಡ್ಕೊಂಡಿದ್ದೀನಿ ನಾನು. ನಿಮಗೆ ನಮ್ಮ ರೆಸಿಪಿಗಳು ಇಷ್ಟ ಆಯ್ತಂದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಹಾಗೆ ಒಂದು ಲೈಕ್ ಕಮೆಂಟು ಕೂಡ. ಎಲ್ರಿಗೂ ನಮಸ್ಕಾರ. ನೋಡಿ, ಎಟ್ಟಿ ಚಟ್ಲಿ ಇದೆ ಅಲ್ಲ prawns, ಒಳ್ಳೆ ರೀತಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ, ತೊಳೆದಿಟ್ಕೊಂಡಿದ್ದು ಕ್ಲೀನ್ ಮಾಡಿ. ಅದ್ರ ಜೊತೆ ಒಂದು ಜೀಗುಜ್ಜ ಇದನ್ನು ಹಾಕಿ ಇದ್ರ ಜೊತೆ ಮಿಕ್ಸ್ ಮಾಡಿ ಒಳ್ಳೆ ರೀತಿ ಒಂದು ಒಂದು ಒಳ್ಳೆ ಸಾಂಬಾರು ಮಾಡುವ ಇವತ್ತು. ಅದಕ್ಕೆ ಮಸಾಲೆ ಈಗ ಫಸ್ಟ್ ಹುರ್ಕೊಳ್ಳುವ. ಒಂದು ಐದರಿಂದ ಹತ್ತು ಒಣಮೆಣಸಿದೆ, ಒಂದು ಸ್ಪೂನಷ್ಟು ಕಾಳು ಮೆಣಸು ಹಾಕ್ತಾಯಿದ್ದೀನಿ. ಆಮೇಲೆ ಒಂದು ಸ್ವಲ್ಪ ಒಂದು ಕಾಲು ಚಮಚದಷ್ಟು ಮೆಂತೆ ಹಾಕ್ತಾಯಿದ್ದೀನಿ. ಒಂದು ಎರಡು ಸ್ಪೂನಷ್ಟು ಎರಡು ಸ್ಪೂನಷ್ಟು ಧನಿಯಾ ಹಾಕ್ತಾಯಿದ್ದೀನಿ, ಕೊತ್ತಂಬರಿ ಒಂದೆರಡು ಸ್ಪೂನ್. ಆಮೇಲೆ ಒಂದು ಸ್ಪೂನಷ್ಟು ಸಾಸಿವೆ. ಇದಿಷ್ಟನ್ನು ಒಳ್ಳೆ ರೀತಿ ಫ್ರೈ ಮಾಡ್ಕೊಳ್ತೀನಿ. ನೋಡಿ, ಈಗ ಫ್ರೈ ಆಗಿದೆ. ಒಂದು ಸಣ್ಣದೊಂದು ನೆಲ್ಲಿ ಗಾತ್ರದ, ನೆಲ್ಲಿಕಾಯಿಗಿಂತ ಒಂದು ಸ್ವಲ್ಪ ದ ಒಂದು ಲಿಂಬು ಗಾತ್ರದಷ್ಟು ಹುಣಸೆಹಣ್ಣು ಹಾಕ್ತಾಯಿದ್ದೀನಿ. ಒಂದು ಬೆಳ್ಳುಳ್ಳಿ ಬಿಡಿಸಿ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಒಂದು ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಳ್ತೀನಿ. ಒಂದು ಗಡಿ ತೆಂಗಿನಕಾಯಿ, ಒಂದು ಕಾಯಲ್ಲಿ ಒಂದು ಅರ್ಧ ಕಾಯಿ ಇದೆ ನೋಡಿ. ಇದನ್ನೀಗ ತುರಿದು ಒಳ್ಳೆ ರೀತಿ ಪೇಸ್ಟ್ ಮಾಡ್ಕೊಳ್ತೀನಿ. ನುಣ್ಣಗೆ ಪೇಸ್ಟ್ ಆಗಿದೆ. ಈಗ ಒಂದು ಸ್ವಲ್ಪ ಅರ್ಶಿನ ಪುಡಿ ಹಾಕಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ನುಣ್ಣಗೆ ಆದರೆ ತುಂಬ ಟೇಸ್ಟ್ ಆಗುತ್ತೆ ಸಾರು. ಇದು ಫುಲ್ ನುಣ್ಣಗಾಗಿದೆ. ಗ್ಯಾಸ್ ಮೇಲೆ ಒಂದು ಮಣ್ಣಿನ ಪಾತ್ರೆ ಇಟ್ಟಿದ್ದೀನಿ. ಅದಕ್ಕೆ ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕ್ತಾಯಿದ್ದೀನಿ. ಒಂದು ನಾಲ್ಕು ಎಸಳು ಬೆಳ್ಳುಳ್ಳಿನ ಜಜ್ಜಿ ಹಾಕ್ತಾಯಿದ್ದೀನಿ ಅದಕ್ಕೆ. ಒಂದು ಈರುಳ್ಳಿನ ಸಣ್ಣಗೆ ಹೆಚ್ಕೊಂಡಿದ್ದೀನಿ. ಇದೊಂದು ಸ್ವಲ್ಪ ಬೆಳ್ಳುಳ್ಳಿ ಮತ್ತು ನೀರುಳ್ಳಿ ಬೆಳ್ಳುಳ್ಳಿ ಫ್ರೈ ಆಗಲಿಕ್ಕೂ ರುಬ್ಬಿದ ಮಸಾಲೆ ಇದೆ ನೋಡಿ, ಮಸಾಲೆ ಹಾಕಿಬಿಡ್ತೀನಿ. ಎಷ್ಟು ದಪ್ಪ ಬೇಕು ನೋಡಿ ಅಷ್ಟು ನೀರು ಸೇರಿಸ್ಕೊಳ್ಳೋ. ತುಂಬ ನೀರು ಒಳ್ಳೆಯದಾಗೋದಿಲ್ಲ, ಹದವಾಗಿ ದಪ್ಪ ಇದ್ದರೆ ಸಾಕು. ಅಂದರೆ ಈಗ ನಾವೆಲ್ಲ ಹಾಕಿದ ಮೇಲೆ ಇನ್ನೂ ಸ್ವಲ್ಪ ದಪ್ಪ ಆಗುತ್ತೆ ಇದು. ಈಗ ರುಚಿಗೆ ಬೇಕಾದಷ್ಟು ಉಪ್ಪು ಸೇರಿಸ್ಕೊಳ್ಳು. ಇದು ಸ್ವಲ್ಪ ಕುದಿ ಬರಲಿ ನೋಡಿ. ಈಗ ಉಪ್ಪು ನೋಡಿಕೊಂಡು ಈಗ ನಾವು ಸಿಗಡಿ ಇದೆಯಲ್ಲ, ಎಟ್ಟಿ prawns ಇದೆ ನೋಡಿ, ಚಟ್ಲಿ, ಅದನ್ನು ಕ್ಲೀನ್ ಮಾಡಿ ಇಟ್ಟಿದ್ದೀವಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಯಾಕಂದರೆ ಜೀಗುಜ್ಜ ಬೇಗನೆ ಬೆಂದುಬಿಡುತ್ತೆ. ಆಮೇಲೆ ಒಂದು ಸ್ವಲ್ಪ ಬೇಯಿಸುವ ಇದನ್ನು. ಒಂದು ಸ್ವಲ್ಪ ಬೇಯಲಿದೆ. ಈಗ ಜೀಗುಜ್ಜ ಮಿಕ್ಸ್ ಮಾಡ್ತಾಯಿದ್ದೀನಿ.
ಅಂದರೆ ಜೀಗುಜ್ಜೆ ಸ್ವಲ್ಪ ಬೇಗನೆ ಬೆಂದುಬಿಡುತ್ತೆ. ಇನ್ನು ಕುದಿ ಬರಲಿ, ಇದು ಕುದಿ ಬಂದು ಇನ್ನೂ ಸ್ವಲ್ಪ ದಪ್ಪ ಆಗುತ್ತೆ. ಉಪ್ಪೆಲ್ಲ ಕರೆಕ್ಟ್ ಇದೆಯಾ ನೋಡ್ಕೊಂಡ್ರೆ ಆಯ್ತು ಈ ಟೈಮಲ್ಲಿ. ನೋಡಿ, ಒಳ್ಳೆ ರೀತಿ ಕುದಿ ಬರ್ತಾ ಇದೆ. ಈಗ ಬೆಂದಿದೆ, ಎಲ್ಲದೂ ಒಳ್ಳೆ ರೀತಿ ಬೆಂದಿದೆ. ಮೇಲ್ಗಡೆ ಎಣ್ಣೆ ಪಸೆನೂ ನಿಂತಿದೆ ನೋಡಿ. ಸಾಕಿಷ್ಟು ಬೆಂದರೆ.